ಅಲ್ಲ ಕಣ್ ಸೂರಿ, ಇದು ಏನಪ್ಪ ಇದು ಕತೆ ನಿಂದು? ನಾನು ನಂಬಿಟ್ಟು ಮಗಳ ಬಿಟ್ಟಿದ್ಕೆ ಸರಿಯಾದ ಕೆಲಸ ಮಾಡಿದಿಕ್ಕಂತ ತಗೋ ನೀನು ಸರಿಯಾದ ಕೆಲಸವ. ನನ್ನ ಮಗಳಿಗೆ ಒಂದು ಹೆಚ್ಚು ಕಡಿಮೆನೇ ಆಗಿತ್ತು. ಯಾರನ್ನ ಕೇಳನೆ ನಾನು? ಯಾರನ್ನ ಕೇಳನೆ ಹೇಳು? ನಿನ್ನ ನಂಬಿಟ್ಟು ಕಳ್ಸಿದ್ಕೆ ಸರಿಯಾದ ಕೆಲಸ ಮಾಡಿದಿಕ್ಕಂತ ತಗೋ ನೀನು ಸರಿಯಾದ ಕೆಲಸವ. ಏನ್ ಸೂರಿ ನಿಂದು? ಏನ್ ಕತೆ ಹೇಳಪ್ಪ ನೀನು? ಅಮ್ಮ ಅಮ್ಮ ಅನ್ಕೊಂಡಿರ್ತಿದೆ, ಈ ತರ ಕೆಲ್ಸವ ಏನ್ ಅನ್ಕೊಂಡು ಹೇಳ್ಕ ಕರ್ಕೊ ಹೋದೆ? ಹೆಚ್ಚುಕಟ್ಟಾಗಿ ನೋಡ್ಕೊತೀನಿ, ಉಗ್ರು ಕಣ್ ಮಣ್ಣಾಯ್ಕಿಲ್ಲ, ಆಮೇಲೆ ಹೆಚ್ಚು ರಾಣಿ ಹೆಂಗ್ ನೋಡ್ಕೊತೀನಿ ಅಂತ ಅನ್ಬಿಟ್ಟು ಹಿಂಗಾಗದಲ್ಲ. ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ನನ್ನ ಮಗಳಿಗೆ ಏನ್ ಕತೆ? ನಾನು ಯಾರನ್ನ ಹೋಗಿ ಕೇಳನೆ? ಆಗ ಗಂಟೆ ನನಗೇನ್ ಗೊತ್ತಿತ್ತು, ನಾನೇನ್ ಮಾಡನೆ? ಹಣೆ ಬರ ಅನ್ಕ ಸುಮ್ಮನೆ ಆಯ್ತಿದ್ದೀರಿ ನೀವು. ಇರೋಳೊಬ್ಳು ಮಗಳು ಕಳ್ಕ ಕುತ್ಕೊಳ್ಳೋಣ ನಾನು? ಕಳ್ಕೊಂಡು ಬಡ್ಕಂಡೆ ನಾನು ಬಡ್ಕತವ. ಓಸರೆ ಮಗ ಕೆಲಸ ಆಯ್ತು ಮಗಿಗೆ, ಇಲ್ದಂಗಾಯ್ತು. ಈಗಲೇನಾದ್ರು ಹೆಚ್ಚು ಕಡಿಮೆ ಆಗೋಯ್ತದೆ, ಬೇಡ ನಮ್ಮ ಮಟ್ಟಿಲಿ ಹಿರ್ಸಪ್ಪ ನನ್ನ ಮಗಳ ಅಂತಂದ್ರೆ ಸೀಮದ ಹತ್ರ ಮಾಡ್ಬಿಟ್ಟು ಒಟ್ಟಿಗೆ ಕಳಿಸ್ತೀನಿ ಒಟ್ಟಿಗೆ ಕಳಿಸ್ತೀನಿ ಅನ್ಬಿಟ್ಟು ಹಿಂಗೆ ನನ್ನ ಮಗಳ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರವಳ. ಆಸ್ಪತ್ರೆಗೆ ಕರ್ಕೊ ಹೋಗಿ ಸೇರಿಸಿ ಮನ್ಗಿಸ್ಕ ಕೂತಿದ್ದೀರಲ್ಲ, ಇದು ಸರಿಯಾ ಹೇಳು ಸುರಿ ನೀನು?
ಅಮ್ಮ ಹೇಳೋದ ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಮ್ಮ. ಅಲ್ಲ, ನಾನು ಅಷ್ಟು ಹೇಳ್ತಾ ಇದ್ದೀನಿ, ಯಾಕೆ ಅರ್ಥ ಮಾಡ್ಕೊತಿಲ್ಲ ನೀವು? ಹೇಳೋದ ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ನಂದೇ ಆಗಲಿ, ಅಪ್ಪಂದೇ ಆಗಲಿ, ಅಮ್ಮಂದೇ ಆಗಲಿ ಏನು ತಪ್ಪಿಲ್ಲ. ನಾವೆಲ್ಲ ಆಚೆ ಹೋಗಿದ್ವಿ, ಅಪ್ಪ ಮನೇಲೇ ಇದ್ರು. ನಂದಿನಿ ಅವರು ಅವ್ರಿಗೆ ಕಾಲು ಸ್ಲಿಪ್ ಆಯ್ತಂತೆ, ಹಾಗಾಗಿ ಅವ್ರು ಬಿದ್ದಿರೋದು ಅಮ್ಮ. ಇದ್ರಲ್ಲಿ ನಮ್ದೇನು ತಪ್ಪಿದೆ? ನೀವು ಈ ಥರ ಹೇಳ್ತೀರಲ್ಲ. ಸರಿ ಬಿಡಿ, ಹೋಗ್ಲಿ, ನಮ್ಮದೇ ತಪ್ಪಾಯಿತು. ಇವಾಗ ನಂದಿನಿ ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ. ಮನೆಗೆ ಕರ್ಕೊಂಡು ಬಂದಿದ್ದೀವಿ. ಆಮೇಲೆ ನರ್ಸ್ ಎಲ್ಲ ಕರ್ಕೊಂಡು ಬಂದಿದ್ದೀವಿ ಇಲ್ಲಿಗೆ ಅವ್ರನ್ನೆಲ್ಲ ನೋಡ್ಕೊಳ್ಳೋದಕ್ಕೆ. ಏನು ಪ್ರಾಬ್ಲಮ್ ಇಲ್ಲ. ನೀವೇ ಮಾತಾಡಿದ್ರಲ್ಲ ನಂದಿನಿ ಅವ್ರ ಜೊತೆ, ಅವ್ರು ಚೆನ್ನಾಗಿದ್ದೀನಿ ಅಂತ ಹೇಳಿದ್ದಾರೆ. ನೀವೇನು ಈ ಥರ ಮಾತಾಡ್ತೀರಲ್ಲಮ್ಮ? ಅಲ್ಲ, ಇದೇನು ಬೇಕು ಅಂತ ನಾವೇನಾದರೂ ಬೇಕು ಬೇಕು ಅಂತ ಮಾಡಿದ್ದೀವಾ? ನೀವು ಮಾತಾಡೋದು ನೋಡಿದ್ರೆ ಅದೇ ರೀತಿ ಇದೆ. ಇಲ್ಲ, ನಮಗೆ ನಂದಿನಿ ಅವ್ರ ಕಂಡ್ರೆ ಆಗೋದಿಲ್ಲ, ಅದಕ್ಕೋಸ್ಕರ ಹಿಂಗೆ ಬೇಕು ಅಂತಾನೆ ಮಾಡಿರೋ ಥರ. ಅಲ್ಲಮ್ಮ, ನಂದಿನಿ ಅವ್ರ ನನ್ನ ಹೆಂಡ್ತಿ. ನೀವು ಈ ಥರ ಯಾಕೆ ಯೋಚನೆ ಮಾಡ್ತೀರಾ? ನೀವು ಒಂದು ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಏನೇನೋ ಮಾತಾಡಬೇಡಿ ನೀವು. ಬೇಕಾದ್ರೆ ನೀವೇ ಬಂದು ನೋಡಿ ನಂದಿನಿ ಅವ್ರಿಗೆ ಹೇಗಾಗಿದೆ, ಹೇಗಿದ್ದಾರೆ ಅಂತ. ಅವ್ರಿಗೇನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದ್ದಾರೆ. ಮಗುಗೂ ಆಗಲಿ ಅವ್ರಿಗೆ ಆಗಲಿ ಏನಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ನಾವು ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ದೀವಿ. ನಮಗೆ ಎಷ್ಟು ಟೆನ್ಷನ್ ಆಯಿತು ಗೊತ್ತಾ? ನಮಗೆ ಎಷ್ಟು ಬೇಜಾರೆಲ್ಲ ಆಯಿತು. ನಿಮ್ಮೊಬ್ರಿಗೆ ನಮ್ಮ ಬೇಜಾರಾಗೋದು? ಇದೇನು ಈ ಥರ ಮಾತಾಡ್ತೀರಲ್ಲ? ಒಂದು ಸ್ವಲ್ಪ ನೀವು ಅರ್ಥ ಮಾಡ್ಕೊಂಡು ಪರಿಜ್ಞಾನದಿಂದ ಮಾತಾಡಿ ನೀವು. ಸುಮ್ಮನೆ ಬಾಯಿಗೆ ಬರುತ್ತೆ ಅಂತ ಏನೇನೋ ಮಾತಾಡೋಕೆ ಹೋಗ್ಬಿಡಿ. ಬೇಕಾದ್ರೆ ನಂದಿನಿ ಅವ್ರು ಇಲ್ಲೇ ಇದ್ದಾರೆ, ನಾನು ಕಾಲ್ ಮಾಡಿದ್ದೀರಲ್ಲ, ಕೊಡ್ತೀನಿ. ಬೇಕಾದ್ರೆ ಅವ್ರ ಜೊತೆನೇ ಮಾತಾಡಿ ಕೇಳಿ ಏನು ಎತ್ತ ಅಂತ. ನೀವು ಅದು ಬಿಟ್ಬಿಟ್ಟು ಸುಮ್ಮನೆ ನೀವು ಗಲಾಟೆ ಮಾಡ್ತಾ ಕೂತ್ಕೊಂಡ್ರೆ ಅದು ಚೆನ್ನಾಗಿರುತ್ತಾ ಹೇಳಿ ನೀವೇ? ಇದೆಲ್ಲ ಚೆನ್ನಾಗಿರುತ್ತಾ? ಯಾಕೆ ಈ ಥರ ಆಡ್ತಾ ಇದ್ದೀರಾ? ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ನೀವು ಈ ಥರ ಬಾಯಿಗೆ ಬಂದಂಗೆ ಮಾತಾಡ್ತಿದ್ರೆ. ಅಲ್ಲ ಅಮ್ಮ, ನಮ್ಮದೇ ತಪ್ಪಿದೆ ಸರಿ, ನಾವು ಏನು ಮಾಡಿದ್ವಿ? ನಮ್ಮದೇನು ತಪ್ಪಿಲ್ಲ ಇದರಲ್ಲಿ. ನಂದಿನಿ ಅವ್ರದ್ದೇನು ತಪ್ಪಿಲ್ಲ, ಅವ್ರೇನು ಬೇಕು ಅಂತ ಈ ಥರ ಎಲ್ಲ ಮಾಡ್ಕೊಂಡಿರೋದಿಲ್ಲ. ಕಾಲ್ ಸ್ಲಿಪ್ ಆಗಿದೆ, ಏನು ಎಲ್ಲ ಟೈಮಲ್ಲಿ ಎಲ್ಲ ಥರ ಇರೋಕ್ಕಾಗುತ್ತಾ? ಒಂದೇ ಥರ ಇರೋಕ್ಕಾಗುತ್ತಾ? ಇಡುವುದು ಕೆಡುವುದು ಬಿಡುವುದು ಎಲ್ಲ ಇದ್ದಿದ್ದೇ ಅಲ್ವಾ? ನೀವು ಯಾಕೆ ಈ ಥರ ಮಾತಾಡ್ತೀರಮ್ಮ ನೀವು? ಒಂದು ಸ್ವಲ್ಪ ನಿಮಗಾದ್ರೂ ಗೊತ್ತಾಗಬಾರ್ದಾ? ಇಲ್ಲ ಯಾರೋ ತಳ್ಳಿ ಬಿಡಿಸಿರೋರಂಗೆ, ಇಲ್ಲ ಬೇಕು ಬೇಕಂತ ಮಾಡಿರೋರ್ ಥರ ಮಾತಾಡ್ತೀರಲ್ಲ ನೀವು. ಸುಮ್ಮನೆ ಅಮ್ಮ ಬಾಯಿಗೆ ಬರುತ್ತೆ ಅಂತ ಏನೇನೋ ಮಾತಾಡೋಕೆ ಹೋಗ್ಬಿಡಿ. ನಂದಿನಿ ಅವ್ರು ತುಂಬ ಚೆನ್ನಾಗಿದ್ದಾರೆ, ಅದು ಏನೋ ಆಕಸ್ಮಿಕವಾಗಿರೋದು, ಯಾರು ಬೇಕು ಬೇಕು ಅಂತ ಮಾಡಿಲ್ಲ. ಸುಮ್ಮನೆ ಏನೇನೋ ಮಾತಾಡ್ಬಿಡಿ ಅಮ್ಮ, ನಮ್ಗೆ ತುಂಬ ಬೇಜಾರಾಗುತ್ತೆ, ಹೊರಟಾಗುತ್ತೆ.
ಉಂಕನಪ್ಪ, ನಿನಗೇನೋ ಬೇಜಾರಾಯ್ತದೆ. ನಾವು ಎತ್ಬಿಟ್ಟು 9 ತಿಂಗಳು ಹೆತ್ತಿ ಒತ್ತಿ ಸಾಕಿ 20 ವರ್ಷ ಕಂಟ ಬೆಳೆಸಿ ನಮಗೆ ಹೊಟ್ಟೆ ಉರಿಯಕ್ಕಿಲ್ಲ ಕಣಪ್ಪ. ನಿಮಗೆ ಬೇಜಾರಾಗೋಯ್ತದೆ, ಎಲ್ಲ ಆಗೋಯ್ತದೆ, ನಮ್ಗೇನು ಹೈಕಿಲ್ಲ.
ಅಮ್ಮ, ನಿಮ್ಮ ಕಷ್ಟ ನನಗೂ ಅರ್ಥ ಆಗುತ್ತೆ, ನಿಮಗೂ ಬೇಜಾರಾಗುತ್ತೆ ಅಮ್ಮ. ನಾನು ಇಲ್ಲ ಅಂತ ಹೇಳುತ್ತಾ? ಈ ವಿಚಾರ ಕೇಳಿ ನಿಮಗೂ ಬೇಜಾರಾಗುತ್ತೆ, ನನಗೂ ಗೊತ್ತು, ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ನಿಮಗೂ ಬೇಜಾರಾಗೇ ಆಗಿರುತ್ತೆ. ಆ ಮಗಳು ಬೇಜಾರಾಗದೇ ಇರುತ್ತಾ?
ಈಗ ಸುಮ್ಮನೆ ನೀವು ಈ ಥರ ಗಲಾಟೆ ಮಾಡ್ಕೊಂಡ್ರೆ ಏನು ಪ್ರಯೋಜನ ನೀವೇ ಹೇಳಿ. ಈ ಥರ ಸುಮ್ಮನೆ ಸುಮ್ಮನೆ ಗಲಾಟೆ ಮಾಡ್ಕೊಂಡ್ರೆ ಈಗೆಲ್ಲ ಹುಷಾರಾಗಿದ್ದಾರಲ್ಲ ಬಿಡಿ, ಬನ್ನಿ ನೋಡ್ಕೊಂಡು ಹೋಗಿ, ಅದೇನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದ್ದಾರೆ. ಏನೂ ಇಲ್ಲ. ನಿಮ್ಮ ಕಷ್ಟ ನನಗೂ ಅರ್ಥ ಆಗುತ್ತೆ. ಮಗ್ಳಿಗೆ ಈ ಥರ ಆಗೋಯ್ತಲ್ಲ ಅಂತ ನೀವು ಆ ಕೋಪದಲ್ಲಿ ಆ ಥರ ಬೈತಾ ಇದ್ದೀರಾ, ಅದಕ್ಕೆ ನಾನು ಏನು ಮಾತಾಡ್ತಿಲ್ಲ. ನಿಮಗೂ ಬೇಜಾರಾಗಿರುತ್ತೆ. ನಿಮ್ಮ ಸ್ಥಾನದಲ್ಲಿ ನಿಂತ್ಕೊಂಡು ನಾನು ನೋಡಬೇಕು ಅಲ್ವಾ? ನಿಮ್ಮ ಮಗ್ಳಿಗೆ ಆ ಥರ ಆಗಿರೋದ್ರಿಂದ ನಿಮ್ಗೆ ಬೇಜಾರಾಗಿರುತ್ತೆ, ಇಲ್ಲ ಅಂತಲ್ಲ. ನನಗೆ ಹೊಟ್ಟೆಲಿದ್ದರ ಮಗು ಹೋದ್ಸಲ ಈ ಥರ ಅಬೋರ್ಷನ್ ಆಗ್ಬಿಡ್ತಲ್ಲ, ಆವಾಗಲೇ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಇನ್ನೂ ಅದನ್ನ ಮುಖನೇ ನೋಡಿರಲಿಲ್ಲ. ಅಂಥದ್ರಲ್ಲಿ ನೀವು ಚಿಕ್ಕದ್ರಿಂದ ಸಾಕಿ ಬೆಳೆಸಿರ್ತೀರಾ, ನಿಮ್ಗೆ ಎಷ್ಟು ಬೇಜಾರಾಗೋದಿಲ್ಲ? ಗೊತ್ತು ಅಮ್ಮ, ಅದೆಲ್ಲ ಗೊತ್ತು. ನೀವು ಅದಕ್ಕೋಸ್ಕರ ನೀವು ಸುಮ್ಮ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಬೇಡಿ. ಬನ್ನಿ ನೋಡ್ಕೊಂಡು ಹೋಗಿ, ಚೆನ್ನಾಗಿದ್ದಾರೆ, ಏನೂ ಪ್ರಾಬ್ಲಮ್ ಇಲ್ಲ. ಆಸ್ಪತ್ರೆಗೆಲ್ಲ ತೋರಿಸಿದ್ವಿ, ಏನೂ ಪ್ರಾಬ್ಲಮ್ ಇಲ್ಲ ಅಂದಿದ್ದಾರೆ. ಒಂದ್ಸಲ ಎರಡು ಸಲ ಎಲ್ಲ ತುಂಬ ಸಲ ಸ್ಕ್ಯಾನಿಂಗ್ ಮಾಡಿಸಿದ್ವಿ, ಎಲ್ಲೂ ಏನೂ ನೆಗೆಟಿವ್ ಆಗಿ ಏನೂ ಬಂದಿಲ್ಲ, ತುಂಬ ಚೆನ್ನಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ, ಬನ್ನಿ, ಏನೂ ಪ್ರಾಬ್ಲಮ್ ಇಲ್ಲ. ಸುಮ್ಮನೆ ಏನೇನು ಯೋಚನೆ ಮಾಡ್ಕೊಂಡು ಟೆನ್ಷನ್ ತಗೋಬೇಡಿ, ಅವ್ರು ಚೆನ್ನಾಗೇ ಇದ್ದಾರೆ.
ಸರಿ ಕತ್ ಬಿಡು, ಸರಿ ಕತೆ. ಇಷ್ಟು ಹೇಳ್ತಾ ಇದೆಯಲ್ಲ, ಅದಕ್ಕೆ ಸುಮ್ಮನೆ ಆಗಿವ್ನಿ. ಇಲ್ಲ ಅಂದಿದ್ರೆ ಮಾತ್ರ ನಾನಂತೂ ಏನು ಮಾಡ್ತಿದ್ದೆ ಅಂತ ನನಗೆ ಗೊತ್ತಿಲ್ಲ. ಒಸಿಯೇ ನನಗಂತೂ ಕತ್ತಮ್ಕಿ ನಿಗ್ರಿಸ್ಬಿಡೋಣ ನಂಗೆ ಆಗ್ಬಿಟ್ಟಿತ್ತು. ನನ್ನ ಮಗಳು ಹಿಂಗೆ ಆಗಿರೋದು ಕೇಳಿ ಏನೋ ಇನ್ನೇನು ಮಾಡೋಕ್ಕಾಗಿಲ್ಲ, ಈಗಲೇ ಬಂದ್ಬಿಡಿವ್ನಿ. ಮಳೆಗೆ ನಮ್ಮ ಸೇತುವೆ ಉಂಟ್ಕೊಬಿಟ್ಟದೆ, ಬಿಡ್ತಾ ಇಲ್ಲ. ಅಲ್ಲಿ ನಗೋಗೊಂಚೂರು ಏನೋ ಕಿತ್ತೋದಂಗೆ ಆಗಿರ್ತದಂತೆ. ಅದಕ್ಕೆ ಹೋಗ್ಬಿಡಿ ಹೋಗ್ಬಿಡಿ ಅಂದ್ಬಿಟ್ಟು ಏನು ಅಡ್ಡಕ್ಕೇನು ಪೊಲೀಸ ಎಲ್ಲ ನಿಂತ್ಕೊಂಡು ಏನು ಕಾವಲು ಕಾಯ್ತಾ ನಿಂತವೆ. ಅದೊಂಚೂರು ಇನ್ನೆಲ್ಲೂ ಇಲ್ಲ ದಾರಿ ಆಚಿಂದ ಈಚಿರಿಂದ ಬರೋಕ್ಕೆ. ನೋಡ್ತೀನಿ ಹೆಂಗಾರುವೆ ಆದಷ್ಟು ಜಲ್ದಿಯೇ ಬರ್ತೀನಿ. ಜಲ್ದಿಯೇ ಹೊಸ ಹುಷಾರು, ನನ್ನ ಮಗಳು ನಾವು ಹೆಚ್ಚು ನೋಡ್ಕೊಳ್ಳಿ. ನಾ ಅಲ್ಲ ಕಣಪ್ಪ ಸೂರಿ, ಮಗಳನ್ನ ನಂಬಿಟ್ಟು ನಿನ್ ಜೊತೆ ಬಿಟ್ಟಿದ್ಕೆ ನೀನು ಎಂತ ಕೆಲಸ ಮಾಡ್ತಾಯಿದ್ದಿ? ಅಲ್ಲ ಕಣಪ್ಪ, ಅದೇ ಕಪ್ಪಂಗೆ ಆಡ್ತಿದ್ದಿ ನೀನು. ಹೊಸಿ ಹುಷಾರಾಗಿ ನೋಡ್ಕೊ. ಫ್ಯಾಕ್ಟ್ರಿ ಕೆಲಸ ಇದ್ದಿದ್ದೆಯಾ, ಆಕೆ ಫ್ಯಾಕ್ಟ್ರಿದೇನು ಇವತ್ತಿಲ್ಲ ನಾಳೆಗೆ ಮಾಡ್ಕೋಬೋದು. ನಾ ಎಡ್ತಿ ಮಕ್ಳು ಹೋದ್ರೆ ಬಂದವ, ಅದೇ ಕಂಗೆ ಅರ್ಥಂಗೆ ಆಡ್ತಿದ್ದಿ ನೀನು, ಅರ್ಥ ಮಾಡ್ಕೊಳ್ತೇನೆ. ನಂದಿನಿಯ ಜೊತೆಗಿದ್ಬಿಟ್ಟು ಅಚ್ಚುಕಟ್ಟಾಗಿ ನೋಡ್ಕೊ. ಯಾರಿರ್ಲಿ ಬಿಡ್ಲಿ, ನಂದಿನಿಗೆ ನೀನಿದ್ದಂಗೆ ಅದದ. ಒಂದು ಆಳೆ ತಂದಾಕು, ಇಲ್ಲ ಒಂದು ಮನೆ ಕೆಲಸದವ್ರು ಹಾಕು, ಇಲ್ಲ ಒಂದು ನರ್ಸ್ ಹಾಕು, ಒಂದು ಡಾಕ್ಟ್ರನ್ನೇ ಇರ್ಸು. ನಿಮ್ಮ ಅವ್ವನೇ ಇರಲಿ, ನಿಮ್ಮ ಅಪ್ಪನೇ ಇರಲಿ, ನೀನಿದ್ದಂಗೆ ಆದದ ಸೂರಿ. ಅದೇಕಪ್ಪ ನೀನು ಅರ್ಥ ಮಾಡ್ಕೊತಿಲ್ಲ. ಅವ್ರಿಗೆ ಸಂಜೆ ಗಂಟ ನಿಂದೇ ಯೋಚನೆ ಗೊತ್ತಾ? ನನ್ನ ಗಂಡ ಅಲ್ಲಿಗೆ ಹೋಗೋನೆ ಇಲ್ಲಿಗೆ ಹೋಗೋನೆ, ನನ್ನ ಗಂಡನ ಜೊತೆಗೆ ಇರ್ಬೇಕು ಅಂದ್ಬಿಟ್ಟು ಭಾರಿ ಆಸೆ ಆಯ್ತದೆ. ಬಸ್ರಿ ಅಲ್ವಾ, ಅದಕ್ಕೆ ನಿನ್ನ ಜೊತೆಗೆ ಇರಕ್ಕೆ ಆಸೆ ಆಯ್ತದೆ ಕತೆ. ಅಚ್ಚುಕಟ್ಟಾಗಿ ನೋಡ್ಕೊ. ಕೆಲಸ ಏನು ನಿಮ್ಮ ಅವ್ವ ಅಪ್ಪ ಅವರಲ್ಲ, ಬೇಕೇ ಬೇಕು ಅಂದ್ರೆ ಅವ್ರಿಗೆ ಹೇಳ್ಬಿಟ್ಟು ಮಾಡಿಸು. ನಂದಿನಿ ಜೊತೆ ಮುಗಿಯಾಗ ಗಂಟ ಇಲ್ಲ ಸೀಮಂತ ಶಾಸ್ತ್ರ ಆಗ ಗಂಟ ಜೊತೆಲಿ ಇದ್ದಿ ಪದ್ದಿ ನೋಡ್ಕೊಳದ್ ಕಲಿಯಪ್ಪ ನೀನು. ಹಿಂಗೆ ಯಾಕಂತಿದ್ದಳು ನಂದಿನಿ ಅವ್ರ ಅವ್ವ ಅಂತ ಅನ್ಕೋಬೇಡ. ನಾನು ನೀನು ಅರ್ಥ ಮಾಡ್ಕೊತಿದ್ದಿ, ಕುಲ ಮಾಡ್ಕೊತಿದ್ದಿ ಅನ್ಬಿಟ್ಟು ನಾನು ನಿನ್ಗೆ ಹೇಳ್ತಾ ಇರೋದು. ನಾನು ಎಲ್ಲರಿಗೂ ಹೇಳಕ್ ಬರಕಿಲ್ಲ. ಅವಳ ಜೊತೆಗೆ ಇದ್ದು ಕಾಲ ಕಳಿಯಪ್ಪ. ಅವಳಿಗೂ ಬೇಜಾರಾಯ್ಕಿಲ್ವಾ ಹೇಳು, ಅವಳಿಗೂ ಬೇಜಾರಾದದ ಆಯ್ಕಿಲ್ವ ಹೇಳು, ನಿನ್ ಜೊತೆಗೆ ಇರಬೇಕು ಅಂತಾರ. ಹತ್ರದಲ್ಲಿ ನೀನಿದ್ದೆ, ಏನೋ ನೀರೋ ಪಾರ ಬೇಕಾಯ್ತು, ನೀ ತಂದು ಕೊಡ್ತಿದ್ದೆ. ಆಗ ಅವಳು ಯಾಕೆ ಕೆಳಕಿಳಿಯವಳು, ಇಲ್ಲ ಯಾಕೆ ಮೇಕತ್ತವಳು? ಈಗ ಎಲ್ಲನೂ ಅವಳೇ ತಕ ಕುಡಿಬೇಕು, ಅವಳೇ ಮುಟ್ಬೇಕು. ಹಾಳು ಇರ್ತಾರೆ, ಹಾಳಿಲ್ಲ ನಂಕಿಲ್ಲ. ಗಂಡ ಇದ್ದಂಗೆ ಅದದ. ಹಾಳೆ ಯಾವತ್ತಿದ್ರು ಹಾಳೆಯ, ಗಂಡ ಯಾವತ್ತಿದ್ರು ಗಣ್ಣೆಯ. ಅದಕ್ಕೆ ಕಣಪ್ಪ ಹುಷಾರಾಗಿ ನೋಡ್ಕೊ, ಬೇಜಾರು ಮಾಡ್ಕೋಬೇಡ. ಬೈದ್ಬಿಟ್ಟೆ ಅಂತ ಬಾ ಕ್ವಾಪ ಕ್ವಾಪ ಹತ್ಬಿಟ್ಟಿತ್ತು ನನ್ನ ಮಗಳು ಹಂಗೆ ಆಗೋಯ್ತಲ್ಲ ಅಂತ. ಏನು ಬೇಜಾರು ಮಾಡ್ಕೋಬೇಡಕತ್ತೆ, ಇನ್ನೇನು ಮಾಡಕ್ಕದು, ಭಗವಂತ ಮಾಡ್ದಂಗೆ ಆಯ್ತದೆ, ತಲೆ ಕೆಡ್ಸ್ಕೊಬೇಡ. ಹುಸಿ ನಂದಿನಿ, ಹುಸಿ ಹುಷಾರಾಗಿ ನೋಡ್ಕಪ್ಪ, ತಲೆ ಕೆಡ್ಸ್ಕೊಬೇಡ, ಬೇಜಾರು ಮಾಡ್ಕೋಬೇಡ ಕಣಪ್ಪ. ಬೈದ್ಬಿಟ್ಲು ಅಂತದ ನನ್ನ ಬಗ್ಗೆ ಗೊತ್ತಲ್ಲ ನಿನಗೆ, ಯಾಕೆ ಕೋಪ ಬಂದು ನಂದಿನಿಗೆ ಒಂದು ಮುಳ್ಳು ಚುಚ್ಬಿಟ್ರುವೆ ನನಗೆ ಸಹಿಸ್ಕೊಳಕ್ ಆಯ್ಕಿಲ್ಲ. ಅಂಥದ್ರಲ್ಲಿ ಹಿಂಗೆ ಆಗೋಯ್ತಲ್ಲ ಅಂತ ಬೇಜಾರಾಗೋಯ್ತು. ಅದಕ್ಕೆ ಬಾಯಿಗೆ ಬಂದಾಗ ಮಾತಾಡ್ಬಿಟ್ಟೆ, ಮಾತಾಡ್ಬೇಡ್ದಾಗಿತ್ತು. ಕೋಪ ಬಂದ್ಬಿಡ್ತಲ್ಲ, ಅದಕ್ಕೆ ಮಾತಾಡ್ಬಿಟ್ಟೆ ಕತೆ. ತಲೆ ಕೆಡ್ಸ್ಕೊಬೇಡ ಕಣಪ್ಪ.
ಸರಿ ಬಿಡಿ ಅಮ್ಮ, ಪರವಾಗಿಲ್ಲ. ಸರಿ, ನಾನು ಆಮೇಲೆ ಕಾಲ್ ಮಾಡ್ತೀನಿ.
ಹ್ಞೂ ಸರಿ ಕಣಪ್ಪ.
ನೇ ಮಗ ಸರಿಯಾಗಿ ಜಮಾಯಿಸಿದ್ದೆ ಕಣ್ಣೆ. ಈತಗೆ ಬೈದಂಗೆ ಹೋಗ್ಬಾರ್ದು, ಈತಗೆ ನೆಗಡ್ಕ ಮಾತಾಡ್ದಂಗೆ ಹೋಗ್ಬಾರ್ದಂಗೆ ಮಾಡ್ದೆ ಕಣ್ಣೆ. ಏನಂತೆ ರೋಗ ಅಲ್ಲ ಕಣ್ಣೆ ಅವ್ವ. ಅಲ್ಲ ನಂದಿನಿ ಬಿದ್ದುಬಿಟ್ಟು ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಏನೇ ಕತೆ ಹೇಳ್ದೆ ನೀನೇ? ಏನು ಹೇಳು, ಏನಾದ್ರು ಹೆಚ್ಚು ಹೆಚ್ಚು ಕಡಿಮೆ ಆಗಿದ್ರೆ ಮೆಟ್ಲು ಮೇಲಿಂದ ಬಿದ್ದಿಲ್ಲ ಅಂತಲ್ಲ ಬಸ್ರಿ ಹೆಂಗಸು, ಏನು ಕತೆ ಅದು? ಅದೇ ನಂಬ ಮಾತ ಅದೇನೋ ಸೈಜ್ಗಳಂತದ ಏನೋ ಸ್ವಲ್ಪ ಸೀಮಂತಸ್ತ್ರ ಮಾಡ್ಕೊಂಡು ಏನು ತುಂಬ ಗರ್ಭಿಣಿ, ತುಂಬಿದ ಗರ್ಭಿಣಿ, ಏನು ಮಗ ಆಯ್ತದ ಸ್ವಲ್ಪ ದಿವಸ ಕಳೆದ್ರೆ ಅಂತ ಹೆಂಗಸು ಮೆಟ್ಲು ಮೇಲಿಂದ ಬಿದ್ದಾಳೆ ಅಂದ್ರೆ ಏನು ಕತೆ? ಜೀವಕ್ಕೆ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಎಲ್ಲನೇ ಕೇಳನೆ ಅವ್ವ? ನೀ ಯಾಕ ಎಲ್ಲಿ ಕೇಳನೆ ಹೇಳು ನೀನು. ಅದಕ್ಕೆ ಕೋಪ ಬಂದ್ಬಿಡ್ತು, ಸರಿಯಾಗಿ ಉಗ್ದ್ಬಿಟ್ಟೆ. ಆದ್ರೂ ಯಾತಿ ಕುಗ್ದಪ್ಪ, ಬೇಜಾರಾಯ್ತು. ಇವನೇನು ಅಷ್ಟು ಗುರುವೇ, ಏನೋ ಒಂದು ತಿರ್ಕ ಮಾತಾಡ್ನಿಲ್ಲ ದೇವ್ರಂತ ಮನ್ಸ ಅಷ್ಟು ಹೇಳೋದಲ್ಲ, ಹಿಂಗೆ ಉಕ್ಕ ಉಕ್ಕೊಂಡು ಇರ್ಸ್ಕೊಂಡು ಎದುರಿಕೆ ಬೈದಲ್ಲಿ ದೇವ್ರಂತ ಮನ್ಸ ಬೇರೆಯವರಾಗಿದ್ರೆ ನನಗೆ ಹೋಗಿಯವರು ನಿನ್ನ ಮಗಳನ್ನ ಬಿಳ ಕೇಳಿದ್ನ ಮಟ್ಟ ಕೇಳಿದ್ನ ಅಂದ್ಬಿಟ್ಟು. ಒಳ್ಳೆ ಮನ್ಸ ಅಲ್ವಾ, ಅವ್ನು ಮಾತಾಡಿಲ್ಲ. ಏನು ಇಡ್ತೀಯ ಇರ ಚೆನ್ನಾಗಿ ನೋಡ್ಕೊತಾನೆ, ಓಸಿ ಚೆನ್ನಾಗಿ ನೋಡ್ಕೊಂಡನ. ಅದಕ್ಕೆ ಅಕಸ್ಮಾತ್ ಇವ್ಳಿಗೇನೋ ಹೆಚ್ಚು ಕಡಿಮೆನೇ ಆಯಿತು, ಮಗಿಗೇನಾದ್ರು ಹೆಚ್ಚು ಕಡಿಮೆನೇ ಆಯಿತು, ಇವನಿಗೆ ನನ್ನ ಆಯ್ಕಿಲ್ಲ. ಇನ್ನೊಬ್ಳು ಇಡ್ತೀಯವಳೆ, ಯಾರಿಗನ್ನಯ್ಯ ನನಗೆ ಮಗಳಿಲ್ದಂಗೆ ಆಯ್ತಾಳೆ. ಹ್ಞೂ, ಇನ್ನು ಯಾರಿಗೋಲ್ಲ ಅವ್ರಿಗೆ ನನ್ನ ಆಯ್ಕಿಲ್ಲ. ಅವರ ಅತ್ತೆ ಮಾವನ್ಗೆ ಏನು ಅನ್ಯಾಯ ಆದದು? ಇನ್ನೊಬ್ಳು ಸೊಸೆ ಅವಳೆ ತಂದೆ ಮಾಡಿ ಪಾಡಿ ಹಾಕ್ತಾಳೆ, ಯಾರಿಗ ಅನ್ಯಾಯ? ನನಗೆ ಅನ್ಯಾಯ, ನನ್ನ ಮಗಳಿಗೆ ಅನ್ಯಾಯ, ಊಟ ಮಗಿಗೆ ಅನ್ಯಾಯ. ಅದಕ್ಕೆ ಹಂಗೆ ಓದಿದ್ದು ಹುಷಾರಾಗಿ ನೋಡ್ಕೊಳ್ಳಿ ಅಂತವ ಮುಟ್ಸಿವ್ನಿ, ರುಚಿ ಮುಟ್ಸಿವ್ನಿ, ಏನು ಮುಂದೆ ಕಚ್ಕಟಾಗಿ ನೋಡ್ಕೋಬೇಕು ಅನ್ನಂಗೆ ಸರಿಯಾಗಿ ಜಮಾಯಿಸಿದಕ್ಕಂತ ಕಣೆ ಮಗ. ನಾನು ಹಿಂದೆ ಹೋಗಿಲಿ ಅನ್ಸ್ತಿತ್ತು, ಅಲ್ಲ ಬಿದ್ದು ಬಿಟ್ಟವಳೆ ಅಂದಾಗ್ನೇ ನಿಮಗ ಜೀವ ದಡ್ಡನ್ ಬಿಡ್ತು. ಆಗ ನಂದಿನಿ ಕೂಟ ನೀನು ಮಾತಾಡ್ದಲ್ಲ, ಕೇಳಿಸ್ಕೊಂಡಲ್ಲ ಮಾತಾಡದ, ಆಗ ಹೊಸಿ ಸಮಾಧಾನ ಆಯಿತು. ನಾನು ಈಸ್ಕ ಮಾತಾಡಿವ್ನಿ, ಏನೋ ಆಸ್ಪತ್ರೆದಾಗ ಒಂದು ಸ್ವಲ್ಪ ಗಳಿಗೆ ಬಂದ್ಲಂತಲ್ಲ, ಅದಕ್ಕೆ ತಾಳು ಹುಸಿಯ ಪುರ್ಸೊತ್ತಾದ್ಮೇಲೆ ಆಮೇಲೆ ಮಾಡದ ಹುಸಿ ರೆಸ್ಟ್ ಫಸ್ಟ್ ಮಾಡಿ ಅಂದ್ಬಿಟ್ಟು ಸುಮ್ಮನೆ ಅದೇ. ಉಂಕಣ್ಯಾಕ ನನ್ನ ಮಗಳು ಆಸ್ಪತ್ರೆಗೆ ಹೋಗಿ ಬಂದವಳೆ, ನೋಡಕ್ಕೆ ಹೋಗ್ಬೇಕು, ಹಾಳ ಸೇತುವೆ ಹಿಮತೆ ಉಂಟ್ಕೋಬೇಕಾ. ಅಲ್ಲ ಕಣ್ಣಾಕ ಈ ಕಡೆಯಿಂದ ಈಚೋರಿಂದ ಹೋಗ್ಬಿಟ್ಟು ಹೋದ್ರೆ ಆಯ್ತಿಲ್ವಾ? ನೀವು ಹೊಸಿ ದೂರ ಆದದ, ಈಚೋರಿಂದ ನೀನು ಅಲ್ಲಿಗೆ ಹೋಗಿ ಅಲ್ಲಿಂದ ಬಳಸಿ ಸುತ್ಕೊಂಡು ನೀ ಅದ್ರ ಬದಲು ಅವರೇ ನಾಳೆಗೆ ಮುಚ್ಚಾಕ್ತಾರೆ, ನಾಳೆಗೆ ಹೋದ್ರೆ ಆಯ್ತದೆ ಅಂತ ಸುಮ್ಮನಿರು. ನಂದಿನಿ ಜೊತೆ ಮಾತಾಡ್ದಲ್ಲ ಅಚ್ಚುಕಟ್ಟಾಗಿ, ನಿನ್ನ ಮಗನ ಫೋನ್ ಅದಲ್ಲ ದೊಡ್ಡ ಫೋನು, ಅದೆಂಥದ್ದು ಕಾಣ್ತಾರಲ್ಲ, ಅಚೋರಿಂದ ಈಚೋರ್ಕ ಈಚೋರಿಂದ ಅಚೋರ್ ಕಾಣ್ತಾರಲ್ಲ, ಹಂಗೆ ಫೋನ್ ಮಾಡಿಸ್ಕೊಂಡು ಹೊಸಿ ನೋಡ್ಕೊ ಹೆಂಗಿದಳು ಅಂತವ. ನೀ ಯಾಕ ಮಾತ್ಕೊಬಿಟ್ಟಿದೆ ತಕೋ. ಹ್ಞೂ ಸರಿ, ನವೀನ ಬರಲಿ ಹಂಗ್ತಾನೆ ಮಾಡ್ತೀನಿ, ಹುಸಿ ನೋಡ್ತೀನಿ ನನ್ನ ಮಗಳು ಮಕ್ಕವ, ಹುಸಿ ಸಮಾಧಾನ ಆಯ್ತದೆ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.